ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಪವಿ ಮನೆಗೆ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಮೇಲ್ಗಡೆ ಅವಳಿಗೆ ಗೊತ್ತಿಲ್ಲ ನಾನು ಬಂದಿರೋದು. ನೋಡೋಣ ಏನು ಮಾಡ್ತಾಳೆ ಅಂತ. ಅವಳಿಗೆ ಹೇಳಿಲ್ಲ, ನಾವು ಹಾಗೆ ಬರ್ತಾ ಇದ್ವಿ.
ಕೇಳಿಸ್ತಿಲ್ವಾ?
ಒಂದು ನಿಮಿಷ.
ಹಲೋ,
ಏನು?
ಹೆಂಗೆ ಬಂದಿದ್ದಾಳೆ ಅವಳು ಕಾವ್ಯಕ್ಕ.
ಮಂತ್ರಾಲಯ ಚೆನ್ನಾಗಿತ್ತಾ ಅಲ್ವಾ?
ಹ್ಞೂ, ಚೆನ್ನಾಗಿ ಸೂಪರಾಗೈತೆ ಪವಿ ಮಾತ್ರ.
ನಾವು ಗಾಯತ್ರಿ ಬರೋಕೆ ಮನ್ಸಾಗಲ್ಲ ಅಲ್ಲ,
ಏನು?
ಹ್ಞೂ,
ಸೂಪರಾಗೈತೆ.
ಯಾವಾಗ ಹೋಗಿದ್ರಿ?
ಸೂಪರಾಗೈತೆ.
ಮೊನ್ನೆ
ಹಾಂ, ಮೊನ್ನೆ.
ಏನ್ರ ನೋಡ್ಕೊಂಬಂದ್ಲು ಸ್ಪೆಲ್ಲಿಂಗ್ ಮಿಸ್. ಮೊನ್ನೆ ಹೋಗಿದ್ದು.
ನೋಡಿ ಫ್ರೆಂಡ್ಸ್, ಯಾರು ಅಂತ ಗೊತ್ತಾಯ್ತಾ? ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ ಬಂದೆ, ಅವಳು ನನಗೆ ಕೊಟ್ಲು. ಅವಳು ಇರಲೇ ಇಲ್ಲ.
ನಮ್ಮ ಮನೆ ಎಲ್ಲ ಅಳ್ಳೈತೆ. ಈಗ ನೋಡ್ಬಿಟ್ಟು ಅವರು ಅವ್ರು ಏನ್ ಅನ್ಕಂತಾರ ಗೊತ್ತಿಲ್ಲ.
ಪವನ. ಹಾಯ್.
ಹಾಯ್ ಎಲ್ಲ ಗಾಯತ್ರಿಗೆ ಸಬ್ಸ್ಕ್ರೈಬ್ ಮಾಡಿ. ಗಾಯತ್ರಿ ನಮ್ಮ ಫ್ರೆಂಡ್. ನಮ್ಮ ಫ್ರೆಂಡ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ press ಮಾಡಿ.
ಮಾಡು. Super mom, I love you.
ಹ್ಞೂ,
ಅಷ್ಟೇನಾ?
ಕರೆಕ್ಟಾ?
ಇವಳು ಯಾರು ಅಂತ ಗೊತ್ತಾಯ್ತಾ ಫ್ರೆಂಡ್ಸ್? ಇವಳು ಪವಿ. ಅದೇ ಪಾವನ ಅದು ಆರ್ತಿಗೆ ಹೋಗಿದ್ನಲ್ವಾ, ನೋಡಿರ್ತೀರ ಅನ್ಕೊತೀನಿ ಅದು ವಿಡಿಯೋ.
ಹಾಂ.
ಸೊ ಎಷ್ಟೊಂದು ಇಪ್ಪತ್ತು ವರ್ಷ ಆಯ್ತೇನೋ
ತಗೊಂಡ್ ಬಾ. ಚೆನ್ನಾಗಿದೆ.
ಹ್ಞೂ, ಇಪ್ಪತ್ತು ವರ್ಷ
ನಾವು ಜೊತೆ. ಹಾಂ, ಒಂದು ಇಪ್ಪತ್ತು ವರ್ಷ ಆಯಿತು ಫ್ರೆಂಡ್ಸ್ ನಾವು. ನಾವಿದ್ರೆ ಹಿಂಗೇನೆ ಸ್ವಲ್ಪ ತಮಾಷೆ ಮಾಡ್ಕೊಂಡಿರ್ತೀವಿ.
ಕಾಣಿಸ್ತೈತೆ. ತಮಾಷೆ ಜಾಸ್ತಿ.
ಇನ್ನು ರವಿ ಅಣ್ಣ ಇಲ್ಲ, ರವಿ ಅಣ್ಣ ಇದ್ರೆ ಇನ್ನೂ ಜಾಸ್ತಿ ತಮಾಷೆ ಮಾಡ್ಕೊಂಡಿರೋದು.
ಇದನ್ನ ಹೇಳಿ ಪಾವನ ಅವ್ರ ಅಮ್ಮನ್
ನನ್ನ ಮಗಳು ಇದ್ದಾಳೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಮದರ್ಸ್ ಡೇ. ನನ್ನ ಮಗಳು ಮಾಡಿರೋದು ಇದು.
ಹಾಯ್. ಚೆನ್ನಾಗ್ ಮಾಡಿದ್ದಾಳಲ್ಲ ಅಕ್ಕ?
ಆಯ್ ಜನರೇ ಅನ್ನು.
ಹಾಯ್ ಜನರೇ.
ಎಲ್ರದ್ದು ಊಟ ಆಯ್ತಾ ಅಂತ ಕೇಳು.
ಹಾಯ್ ಜನರೇ, ಎಲ್ರದ್ದು ಊಟ ಆಯ್ತಾ? ನಗ್ಬಾರ್ದು.
ನಗ್ಬಾರ್ದು, ನೀಟಾಗಿ ಹೇಳ್ಬೇಕು. ಇವಳು ಇವಳು ನನ್ನ ಮಗಳು, ಇವಳು ನನ್ನ ಮಗಳು, ಅವಳು ಅಕ್ಕನ ಮಗಳು, ಇವಳು ನಮ್ಮ ಫ್ರೆಂಡು,
ಪಾವನ ಬಾರೆ.
ತಳಪ್ಪ, ಅವಳು ಎಷ್ಟು ನೀಟಾಗಿ ಮಾಡಿದ್ದಾಳೆ.
ಇವಳು ಮಗಳು.
ಇವಳು ನನ್ನ ಮಗಳು.
ಹ್ಮ್.
ಅದು ಇದಾಯ್ತು
ಅದ್ ಬೇಡ, ಅದ್ ಮುರ್ದಾಕದ ಆಮೇಲೆ ಪಾವನಾಗ್ ಬೈತಾಳು.
ನಾವು ರೆಡಿ ಆಗ್ಬೇಕಾಯ್ತು. ಏನ್ ಇಂಥವು ಫ್ರೆಂಡ್ ಮಾಡ್ಕೊಂಡಿದ್ದಾರೆ.
ನೋಡಿ ಫ್ರೆಂಡ್ಸ್ ಹೆಂಗಂತಾಳೆ. ನಾನು ಹಂಗೆ ತಾನೇ ಹುಚ್ಚಿ ಥರ ಇರ್ತೀನಿ ಮನೇಲಿದ್ದಾಗ.
ಆಯ್ ಚಿನ್ನು, ಏನ್ ಮಾಡ್ತಾ ಇದೀಯಾ?
ಹ್ಞೂ ಚಿನ್ನು.
ಚಿನ್ನು ನಮ್ಮನ್ನೆಲ್ಲ ಮರ್ತ್ಬಿಟ್ಟ
ಹ್ಞೂ
ಅಲ್ಲ. ನಮ್ ತೇಜ
ಅವಳು ಎಷ್ಟು
ಅವಳು ನಾಲ್ಕು,
ಮಾಡ್ಕೊಡು ಅಂದ್ರೆ ಮಾಡ್ಕೊಟ್ಟಿಲ್ಲ.
ನೋಡಿ ಫ್ರೆಂಡ್ಸ್,
ಇವಳು ಎರಡು.
ಹಾ, ನೀನ್ ಹೇಳ್ತಾ ಇದ್ದಲ್ಲ ಆಂಟಿ.
ನನ್ನ ಮಗಳು ಮಾಡಿರೋದಂತೆ ಇದು
ಏ, ಅದ್ ತಂಬಲ್ಲಿ ಪಾನಿತ್ತು ಕೊಡಿಲ್ಲ ಅದು.
ಎಲ್ಲರಿಗೂ ಕಾಫಿ ಮಾಡ್ಬೋದಿತ್ತಲ್ವಾ?
ಅದು ಕೊಡಿಲಿ.
ಹ್ಮ್, ಯಾವ್ದಾದ್ರು ಮಾಡು. ನಾನು ನಮ್ಮ ಅಣ್ಣಗೊಂದು ಕಾಫಿ ಮಾಡಿದೆ, ಈಗ ಟೀ ಮಾಡ್ತೀನಿ.
ಮದರ್ಸ್ ಡೇಗೆ. ಅವ್ವ, ಅಣ್ಣಕ್ಕೊಂದಕ್ಕೆ ಕಾಪಿ ಮಾಡಿದೆ ನನಗೆ.
ಹ್ಮ್, ಟೀ ಟೀ ನಮಗೆ ಅಂತ ಮಾಡಿದೆ.
ನೋಡಿ ಫ್ರೆಂಡ್ಸ್, ಪವಿನ ಆ ಅಣ್ಣಗೆ ಒಂದಕ್ಕೆ ಕಾಫಿ ಮಾಡಿದಾಳಂತೆ.
ನಮಗೆಲ್ಲ ಟೀ ಮಾಡ್ತೀವಿ
ನಮಗೆಲ್ಲ ಟೀ,
ನಾವು, ಟೀನರು.
ಆ ಅಣ್ಣಗೆ ಮಾತ್ರ ಕಾಫಿ.
ಕಾಫಿನ ಮಾಡ್ಲಾ ಗಾಯತ್ರಿ?
ಏನು ಪವಿ, ಏನು ಏನಾರ ಮಾಡು ಪರವಾಗಿಲ್ಲ, ಏನಾದರೂ ಸರಿ ಕಣವ.
ಕಾಫಿನ ಮಾಡ್ಲಾ? ಕಾಫಿ ಅಲ್ಲ, ಟೀನ ಕಾಫಿನ
ಪಿನ್ನ ಕೊಡು, ಪಿನ್ನ ಕೊಡೆ.
ಕೊಡಕ್ಕೆ.
ಪಿನ್ನ ಕೊಡು, ಪಿನ್ನ.
ತಾಳಮ್ಮ ಪಾವನ.
ಪಿನ್ನ ನನ್ನ ಹತ್ರ.
ಬರೋದು ಲೇಟಪ್ಪ ಪವಿ.
ಅಷ್ಟೊತ್ತಿಗೆ ಅಡುಗೆ ಮಾಡ್ತಿದ್ರ?
ಅಯ್ಯೋ, ನಾವೆಲ್ಲ ಊಟನೇ ಮಾಡ್ಕೊಂಬಂದ್ವಿ.
ಓ, ಇಷ್ಟು ಬೇಗ?
ನಿಜ ಪ್ರಾಮಿಸ್, ನಿಜವಾಗ್ಲು ಮುದ್ದೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಯಾಕೋ ಆ ಅವನು ಬರಲಿಲ್ಲ.
ಆಂಟಿ, ಮಗುನೇ ಕರ್ಕೊ ಬಂದಿಲ್ಲ ಚಿನ್ನನ? ಚಿನ್ನ ಯಾಕೆ ಕರ್ಕೊ ಬಂದಿಲ್ಲ? ಅಲ್ಲ ಗಾಯತ್ರಿ, ಇಲ್ಲಿಗೆ ಬರ್ಬೇಕಂದ್ಮೇಲೆ ಹಂಗೆ ಬರ್ಬೇಕು ತಾನೆ? ಯಾಕೆ ಅಡುಗೆ ಮಾಡಿದ್ರಿ?
ಬಿಡು ಪಾಪಣ್ಣ, ಅಲ್ಲಿಡು.
ಮೂರು ದಿನ ಮುದ್ದಿರ್ಲಿಲ್ಲ ಪವಿ, ಮೂರು ದಿನ ಮುದ್ದೆ ಇರಲಿಲ್ಲ.
ಕೊಟ್ಲು ಪಾವನಕ್ಕ.
ಅಲ್ಲೋಗಿ ಮುದ್ದೆ ಇಲ್ಲ, ಆ ಅಣ್ಣಗ್ ಮುದ್ದೆ ಇಲ್ಲ.
ಏನು ಪವಿ ಕಾಫಿ ಮಾಡ್ತಾ ಇದ್ದಾಳೆ ನೋಡ್ರಿ.
ಕಾಫಿ ಕಾಫಿ ಮಾಡ್ತಾ ಇದ್ದೀನಿ, ಫೋನಲ್ಲಿ ಮಾತಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಫ್ರೆಂಡು, ಫೋನಲ್ಲೂ ನಮ್ಮ ಫ್ರೆಂಡು. ನೋಡಿ, ಕಾಫಿ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಫ್ರೆಂಡು ವಿಡಿಯೋ ಮಾಡ್ತಾವ್ರೆ. ಹಾ, ಅದನ್ನ ನೋಡ್ತಾ ಇದ್ದೀನಿ.
ಏನದು ಕಾಫಿಗೆ ಹಾಲಾ?
ಕಾಫಿಗೆ ಹಾಲು ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ನೋಡಿ, ಕಾಫಿ ಮಾಡ್ತಾ ಇದ್ದಾಳೆ. ನಾವು ಬಂದು ಇವಾಗ ಮತ್ತೆ ಅವಳಿಗೆ ಕೆಲಸ ಕೊಟ್ವಿ.
ಇಲ್ಲ ಇಲ್ಲ, ಏನ್ ಕೆಲಸ ಇಲ್ಲ. ಆ ಬರ್ತೀನಿ. ಇದು ಅಪ್ಪಿ,
ಇನ್ನು ಸುಜಾತ ಇಲ್ಲ, ಊರಿಗೆ ಹೋಗಿದ್ದಾಳೆ ಅವಳು ಸುಜಾತ.
ನಾಳೆ ಬರ್ರಿ ಅಪ್ಪಿ, ಆಯ್ತಾ? ನಾಳೆ ನಾಳೆ ಬರ್ರಿ.
ಫೋನಲ್ಲಿ ಬ್ಯುಸಿ ಪವಿ.
ನೀವು ಹಿಂಗೆನಾ ಕಾಫಿ ಮಾಡೋದು? ನಮ್ಮ ಮುಖ ಎಲ್ಲ ಅಳಸೋಗ್ಬಿಟ್ಟೈತೆ. ಎಲ್ಲ ಹೋಲ್ಸೇಲ್ ಮಾರ್ಟಿಗೆ ಹೋಗಿ ಓಡಾಡಿ ರೇಷನ್ ತಗೊಬಂದು ಫುಲ್ ಸುಸ್ತಾಗಿದ್ದೀವಿ.
ಹ್ಞೂ
ನಮ್ಮ ಫ್ರೆಂಡ್ ಇವಾಗ ಬಂದಾರೆ, ಅವಾಗೇ ಬರ್ಬೇಕು ತಾನೆ? ಒಂದು ಫೋನ್ ಮಾಡಿದ್ರೆ.
ನಾನು ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ ಬಂದೆ ಫ್ರೆಂಡ್ಸ್. ನಾನು ಏನು ಗೊತ್ತಾ, ತುಂಬ ದಿವಸ ಆಗಿತ್ತು ಬಂದಿರಲಿಲ್ಲ.
ನಾನೇ ಸರ್ಪ್ರೈಸ್ ಕೊಟ್ಟೆ.
ಅದಕ್ಕೆ ಇವಾಗ ಹೆಂಗೋ ಪ್ರಸಾದ ಕೊಡಬೇಕಿತ್ತು ಅಂತ ಬಂದೆ. ನೋಡಿದ್ರೆ ಅವಳು ಹೋಲ್ಸೇಲ್ ಮಾರ್ಟಿಗೆ ಹೋಗಿದ್ಲು.
ಹೋಲ್ಸೇಲ್ ಮಾರ್ಟ್ಗೆ ಹೋಗಿದ್ದೆ ರೇಷನ್ ತಗೊಬರಕ್ಕೆ, ರೇಷನ್ ಇರಲಿಲ್ಲ. ಅದಕ್ಕೆ ರೇಷನ್ ತಗೊಂಡು ಇವಾಗ ತಾನೇ ಬಂದಿದ್ದೀವಿ. ಈಗ ಕಾಫಿ ಕುಡಿತೀವಿ. ಎಲ್ಲರೂ ಬನ್ನಿ, ಕಾಫಿ ಕುಡಿಯೋಣ, ಬನ್ನಿ ಬನ್ನಿ.
ನೋಡಿದ್ರಾ ನಾವು ಹೆಂಗಿರ್ತೀವಿ ಅಂತ? ಹಿಂಗೇನೆ. ಎಲ್ಲಿದ್ದಾಗ
ಒಟ್ಟಾಡ್ದಾಗಿದ್ದಾಗ
ಹಾಂ,
ಒಂದ್ಸಲ ಇಲ್ಲಿ ದೂರ ದೂರ ಆಯ್ತೀವಿ. ಏ ಬೇಕೇನೋ ಸುಮ್ಮನೆ.
ಇವಾಗೇನು ದೂರ ಆಗಿದೀಯ? ಹತ್ರ ಇದೀವಲ್ಲ.
ಇಲ್ಲ, ದೂರ. ಕೊರೋನಾಗಿನ್ನ ಮುಂಚೆನೆ ಬಂದ್ವಿ ಅನ್ಸುತ್ತೆ.
ನೀವು, ನಾವು,
ನಾವಿಬ್ರೇ ಗಾಯತ್ರಿ ಲೇಟಾಗಿ ಬಂದಿದ್ದ ವಟಾರದಿಂದ ತಾನೆ?
ಆಂಟಿ,
ನಾನು ಇನ್ನೂ ಲೇಟು.
ಕೊರೋನಾಗಿನ ಮುಂಚೆ ಬಂದ್ ಒಂದ್ ವರ್ಷ ಇದ್ರಿ ನೀವು.
ಹಾ ಹೌದು, ಅಯ್ಯೋ, ಒಂಬತ್ತುವರೆ ಟೈಮು.
ಹ್ಞೂ
ಹ್ಞೂ, ಹೋಗೋಣ.
ಇವಳನ್ನ ನೋಡ್ಕೊಳ್ಳಿ, ಇವಳು ನೋಡಿ, ಅಪ್ಪ ತೀರ್ಕೊಂಡಿದ್ದ ದಿನ ಹುಟ್ಟಿದ್ದು ಇವಳು.
ಹ್ಮ್
ಇವಾಗ ಎಷ್ಟು?
ಅವಳನ್ನ ನೋಡ್ದಾಗೆಲ್ಲ ನಮ್ಮ ಅಪ್ಪ ನೆನಪಾಗ್ತಾರೆ ನೋಡಿ.
ಇಲ್ಲ ಅಂದ್ರೆ ಶೇರ್ ಮಾಡು ಆಂಟಿ.
ಇಲ್ಲಿ
ಇಲ್ಲ ಇಲ್ಲ, ನನಗೇನ್ ಬೇಡ, ಅಲ್ಲ, ಇಲ್ಲ ಐತೆ, ಹಾಕು ಎಲ್ಲರಿಗೂ.
ಹ್ಞೂ
ಅವತ್ತೇನೆ ಹುಟ್ಟಿದ್ದು.
ಏ ಆಂಟಿ, ಇಲ್ಲ ಮಾಡು.
ಹ್ಞೂ
ನಮ್ಮನೆ ರವೇಣ ಬೈದಿತ್ತಂಗಂತ, ಮನೇಲೆ ಏನು ಇರ್ತೀಯ ಹೋಗು ಅಂತ.
ವಿಜಯನ ವಿಜಯನಗರ. ಹ್ಞೂ
ಆಮೇಲೆ ಸರಿ ಅಂತ ಹೇಳಿ ಹೋಗಿದ್ದೆ ನಾನ್ ಜೊತೆಲಿ.
ಹ್ಞೂ
ನೋಡಿದ್ರೆ ಎಲ್ಲ ದೊಡ್ಡ ದೊಡ್ಡರೇ.
ಊಟ ಏನೋ ಗಾಯತ್ರಿ ಗಾಯತ್ರಮ್ಮರಿಗೆ ಗಾಯತ್ರಮ್ಮರಿಗೆ ಊಟ.
ಯಾಕೆ ಉಮೇಶಣ್ಣ ಸಪ್ಪು ಕೂತ್ಕೊಂಡಿದ್ಯಾ? ಏನು ಹೇಳು?
ನನಗೆ ಆರೋಗ್ಯ ತಲೆನೋವು ಕಣಕ್ಕ.
ಹಾಂ, ಏನು ಊಟ ಕೊಡ್ತೀಯಣ್ಣ?
ಏನು ಇವತ್ತಿನ ಯಾವ ವಾರ?
ಸುರೇಶ್ ಅಣ್ಣಂಗೆ ಅಲ್ಲಿ ಕೇಳು, ಏನೋ ಹೇಳ್ತು ನೀನಾದ್ರು.
ಶನಿವಾರ ವಾರದ ಚಿಕನ್ ಮಟನ್ ಮಾಡೋದು.
ಏನಣ್ಣ?
ನನಗೆ ತುಂಬ ತಲೆನೋವು, ಎರಡು ವರ್ಷ ಆಯಿತು.
ಹ್ಞೂ,
ಇದು ವಿಡಿಯೋ.
ಜಾಸ್ತಿ ಮಾತಾಡೋಕ್ಕಾಗಲ್ಲ. ಜಾಸ್ತಿ ಮಾತಾಡಿಬಿಟ್ರೆ ನನಗೊಂಥರ ಸಂಕಟ ಆಗುತ್ತೆ.
ವಿಡಿಯೋ ಹಾಕ್ತೈತಲ್ಲ.
ಪವಿ ಮನೆ ಊಟ ಅನ್ನ ಸಾಂಬಾರು ಬೇಡ ಅಂದರೂ ಬಿಡ್ತಿಲ್ಲ ಅವಳು.
ಎಷ್ಟೊಂದು ಊಟ ಮಾಡ್ತಾ ಇದ್ದಾಳೆ ನೋಡಿ ನೋಡಿ.
ನೋಡಿ ಫ್ರೆಂಡ್ಸ್, ನಾನು ಪವಿ ಮನೆಯಿಂದ ಊಟ ಎಲ್ಲ ಮಾಡ್ಕೊಂಡು ಹೊರಟ್ವಿ. ಅಂದರೆ ಆಲ್ರೆಡಿ ಮನೆಯಿಂದ ಊಟ ಮಾಡ್ಕೊಂಡು ಹೋಗಿದ್ವಿ, ಮುದ್ದೆ ಮಾಡಿಕೊಂಡು. ಬಟ್ ಅವ್ರು ಏನು ಮಾಡಿದ್ರು ಬಿಡಲಿಲ್ಲ. ಅದಕ್ಕೋಸ್ಕರ ಅಲ್ಲಿ ಸ್ವಲ್ಪ ಅನ್ನ ಸಾಂಬಾರು ಊಟ ಮಾಡಿಕೊಂಡು ಕಾಫಿ ಕುಡಿದ್ಬಿಟ್ಟು ಬಿಡ್ತಾಯಿದ್ವಿ ಅಲ್ಲಿಂದ. ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತಂದು ಹೇಳ್ಬಿಟ್ಟು ಹೋಗಿದ್ದೆ ನಾನು. ತುಂಬ ದಿನ ಆಗಿತ್ತು ಹೋಗಿ, ಹೋಗಿರಲಿಲ್ಲ. ಫೋನಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಇದ್ದಿದ್ದು ಅಷ್ಟೇ. ಯಾಕೆಂದರೆ ಮೊದಲೆಲ್ಲ ಜೊತೆಗೆ ಇದ್ದಿದ್ದು, ಇವಾಗ ಅವರು ಒಂದು ನಾಲ್ಕೈದು ಕಿಲೋಮೀಟ್ರು ದೂರದಲ್ಲಿದ್ದಾರೆ. ಹಾಗಾಗಿ ಆವಾಗವಾಗ ಹೋಗೋಕ್ಕಾಗ್ತಿರ್ಲಿಲ್ಲ, ಫೋನಲ್ಲೇ ಮಾತಾಡ್ತಾ ಇದ್ದಿದ್ದು. ಪ್ರಸಾದ ತೊಗೊಂಡು ಬಂದಿದ್ನಲ್ವ ಮಂತ್ರಾಲಯದಿಂದ, ಕೊಟ್ಬಿಟ್ಟು ಹಂಗೆ ಅವಳನ್ನ ಮಾತಾಡ್ಸ್ಕೊಂಬರೋಣ, ಅವಳಿಗೂ ಸರ್ಪ್ರೈಸ್ ಕೊಟ್ಟಂಗೆ ಆಗುತ್ತೆ ಅಂದ್ಬಿಟ್ಟು ಅವಳಿಗೆ ಫೋನ್ ಮಾಡ್ದಿರ ಹೋಗಿದ್ದು. ನಾನು ಸರ್ಪ್ರೈಸ್ ಕೊಡೋಕ್ಕೆ ಅಂತ ಹೋದೆ, ಬಟ್ ಅವಳೇ ಮಿಸ್ ಆಗಿದ್ಲು. ಅವರು ಎಲ್ಲೋ ಶಾಪಿಂಗ್ ಮಾಲಲ್ಲಿ ಶಾಪಿಂಗ್ ಮಾಡೋಕೆ ಹೋಗಿದ್ರು, ಏನೋ ಹೋಲ್ಸೇಲ್ ಮಾರ್ಟಲ್ಲಿ ಶಾಪಿಂಗ್ ಇತ್ತಂತೆ. ಸೊ ಅಲ್ಲಿಗೆ ಹೋಗಿದ್ರು ಅವರು. ಸೊ ಅಲ್ಲಿಂದ ಬರೋವರೆಗೂ ಕಾಯ್ದಿದ್ಬಿಟ್ಟು ಅವಳು ಬಂದಮೇಲೆ ಪ್ರಸಾದ ಎಲ್ಲ ಕೊಟ್ಬಿಟ್ಟು ಸ್ವಲ್ಪ ಹೊತ್ತಿದ್ದು ಮಾತಾಡ್ಸ್ಕೊಂಡು ಬಂದ್ವಿ. ತುಂಬ ವರ್ಷದ ಫ್ರೆಂಡ್ಶಿಪ್ ನಮ್ಮದು. ಸೊ ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿದ್ದೀವಿ ಫ್ರೆಂಡ್ಸ್ ಇವಾಗೂ. ಸೊ thank you. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ. ನೋಡಿ, ಅಲ್ಲಿಂದ ಬರೋ ಅಷ್ಟರಲ್ಲಿ ಹನ್ನೊಂದುವರೆ ಆಗೋಗಿತ್ತು. So thank you friends, thank you so much.